ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಮಸಾಲೆ ಪುರಿ ಪಾನಿಪುರಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಮನೆಯಲ್ಲಿ ಸುಲಭ ಮಾರ್ಗದಲ್ಲಿ ನಾನು ಮಾಡಿರೋ ರೀತಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ಬ್ರೇಕ್ಫಾಸ್ಟ್ಗೆ ಮಾಡ್ಕೊಂಡು ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಲೋಟ ಬಟಾಣಿ ರಾತ್ರಿ ನೆನೆಸಿದ್ದೆ. ಇವಾಗ ಕ್ಲೀನಾಗಿ ತೊಳೆದುಬಿಟ್ಟು ಒಂದು ಲೋಟ ನೀರು ಹಾಕಿದ್ದೀನಿ. 2 ಆಲೂಗೆಡ್ಡೆನ ಕಟ್ ಮಾಡಿ ಈ ಥರ ಹಾಕ್ತಾಯಿದ್ದೀನಿ. ಬಟಾಣಿ ಬೇಯಬೇಕಾದ್ರೆ ಒಂದು 5 ವಿಷಲ್ ತೊಗೊಳ್ತೀನಿ. ಸ್ಟವ್ ಆನ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 5 ವಿಷಲ್ ತೊಗೊಳ್ತೀನಿ. ಇಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಸಣ್ಣ ಕಟ್ ಮಾಡ್ಕೊಳ್ತೀನಿ. ಇದು ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ರುಬ್ಕೊಂಡಿದ್ದೀನಿ ಉಪ್ಪು ಹಾಕ್ಕೊಂಡು. ಇದನ್ನು ಇವಾಗ ಈ ಪಾತ್ರೆ ಒಳಗೆ ಸೋಸ್ಕೋತೀನಿ. ಇದು ಹುಣಸೆ ಹುಳಿ, ಹುಣಸೆ ಹಣ್ಣು ಸ್ವಲ್ಪ ಕಿವುಚ್ಕೊಂಡು ರಸ ತೊಗೊಂಡಿದ್ದೀನಿ, ಅದನ್ನು ಆ ಪಾತ್ರೆ ಒಳಗೆ ಹಾಕ್ತೀನಿ. ಈ ರೀತಿ ಸೋಸ್ಕೊಳ್ತೀನಿ. ಪಾನಿ ಸರಿಗಿದೆ, ಉಪ್ಪು ರುಚಿ ನೋಡ್ಕೊಳ್ಳಿ. ಅದೇ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ರುಬ್ಬುವಾಗ ಉಪ್ಪು ಹಾಕ್ಕೊಂಡಿದ್ದೆ, ಹುಣಸೆ ರಸ ಬಿಟ್ಟೆ. ಇವಾಗ ಉಪ್ಪು ಸರಿಗಿದೆ. ಈಗ ನೀವು ಉಪ್ಪನ್ನ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ಇವಾಗ ಪಾನಿ ರೆಡಿ ಇದೆ ನೋಡಿ. ಆಲೂಗೆಡ್ಡೆ ಮ್ಯಾಶ್ ಮಾಡ್ಕೊಂಡಿದ್ದೀನಿ ತಗೊಂಡು, ಆ ಬಟಾಣಿ ಅದ್ರೊಳಗೆ ಹಾಕಿದ್ನಲ್ಲ ಅದು, ಟೊಮೊಟೊ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಇದರಲ್ಲಿ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ತಗೋತೀನಿ, ಒಂದು 4-5, ಸ್ವಲ್ಪ ಈರುಳ್ಳಿ ತಗೋತೀನಿ, ಸ್ವಲ್ಪ ಟೊಮೊಟೊ ತಗೋತೀನಿ. ಈಗ ಸ್ವಲ್ಪ ಆಲೂಗೆಡ್ಡೆ ತಗೋತೀನಿ. ಇದಕ್ಕೆಲ್ಲ ಸ್ವಲ್ಪ ಉಪ್ಪಿನ ಪುಡಿ ಹಾಕೋತೀನಿ ಇವಾಗ. ಇದು ಪಾನಿಪುರಿ, ಮೊದಲು ಪಾನಿಪುರಿ ತೋರಿಸ್ತೀನಿ, ಆಮೇಲೆ ಮಸಾಲೆ ಪುರಿಗೆ ಇದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಎರಡೂ ಒಂದೇ ಸಲ ಹೇಗೆ ಮಾಡ್ಕೊಂಡು ತಿನ್ನೋದು ಅಂತ ತೋರಿಸ್ತೀನಿ. ಇದು ಮಸಾಲೆ ಪುರಿಗೆ ಇಟ್ಕೊಂಡಿದ್ದೀನಿ. ಬಟಾಣಿ ಬೆಂದಿದೆ, ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಬಟಾಣಿನ ತೆಕ್ಕೊಂಡು, ಯಾವುದಕ್ಕೂ ಉಪ್ಪು ಹಾಕಿಲ್ಲ ನಾನು. ನೋಡಿ ಇವಾಗ ಪಾನಿ ರೆಡಿಯಾಗಿದೆ. ಇದಕ್ಕೆ ಚಾಟ್ ಮಸಾಲ ಹಾಕ್ತೀನಿ ಸ್ವಲ್ಪ. ಚಾಟ್ ಮಸಾಲದಲ್ಲೂ ಉಪ್ಪಿನ ಅಂಶ ಇದೆ. ಎವರೆಸ್ಟ್ದು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಒಂದ್ಸಲ ತಿರುಬಿಡೋಣ. ಬಟಾಣಿ ಬೆಂದಿರೋ ಬಟಾಣಿ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ ಸ್ವಲ್ಪ ತೊಗೊಂಡಿದ್ವಲ್ಲ, ಅದಕ್ಕೆ ಕ್ಯಾರೆಟ್ ತುರಿ ಹಾಕ್ತೀನಿ. ಇದು ಸ್ವಲ್ಪ ಬಟಾಣಿ ಮ್ಯಾಶ್ ಮಾಡ್ಕೊಂಡಿದ್ದು ಅದನ್ನು ತೊಗೋತೀನಿ. ಇದು ಚಟ್ನಿಗೆ ಉಪ್ಪು ಹಾಕಿದ್ದೆ, ಇದಕ್ಕೆ ಹಾಕಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕಬೇಕು. ಇವಾಗ ರುಚಿಗೆ ಉಪ್ಪಿನ ಪುಡಿ ಹಾಕಿಬಿಟ್ಟು ಕೈಯಲ್ಲೇ ಎಲ್ಲ ಕಲಿಸ್ತೀನಿ. ನೋಡಿ, ಅರ್ಜೆಂಟಲ್ಲಿ ನಾವು ರೆಡಿಮೇಡ್ ಪೂರಿ ತಂದ್ಕೊಬಿಟ್ಟಿದ್ದೀನಿ. ಇನ್ನೊಂದು ದಿವಸ ಪೂರಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ಓಪನ್ ಮಾಡಿ ಪೂರಿಗಳನ್ನ ತಟ್ಟೆಗೆ ಜೋಡಿಸ್ಕೊಳ್ತೀನಿ. ಮೊದಲಿಗೆ ಈ ರೀತಿ ತಟ್ಟೆಗೆ ಜೋಡಿಸ್ಕೊಂಡು ಇಲ್ಲಿ ಮಧ್ಯೆ ಓಪನ್ ಮಾಡ್ಕೋಬೇಕು. ಮೊದಲು ಎಲ್ಲ ಪೂರಿನೂ ಈ ರೀತಿ ಓಪನ್ ಮಾಡ್ಕೊಳ್ತೀನಿ ಮೊದಲಿಗೆ. ಇವಾಗ ಇದರಲ್ಲಿ ಒಂದು ಸಣ್ಣ ಉಂಡೆ ತೊಗೊಂಡು ಇದರೊಳಗಡೆ ಹಾಕ್ತೀನಿ. ಎಲ್ಲದಕ್ಕೂ ಮೊದಲು ಈ ರೀತಿ ಉಂಡೆಗಳು ಹಾಕ್ಕೋತೀನಿ. ನೋಡಿ, ಈ ರೀತಿ ತುಂಬಿಟ್ಟು ಪಾನಿ ಇಟ್ಟಿದ್ದೀನಿ. ಇವಾಗ ಇದ್ರ ಮೇಲೆ ಸ್ವಲ್ಪ ಸ್ವಲ್ಪ ಸೇವ್ ಹಾಕ್ಕೊಳ್ಳಿ. ಈ ರೀತಿ ಎಲ್ಲದ್ರ ಮೇಲೂ ಸೇವ್ ಹಾಕ್ತೀನಿ. ನೋಡಿ, ನನಗೊಂದು ತಟ್ಟೆ, ನಮ್ಮ ಯಜಮಾನ್ರಿಗೊಂದು ತಟ್ಟೆ, ಎರಡು ತಟ್ಟೆ ಇಟ್ಕೊಂಡಿದ್ದೀವಿ. ಹೊರಗಡೆ ತೊಗೊಂಡು ತಿಂದರೆ 10 ಮೇಲೆ 8 ಮೇಲೆ ಕೊಡಲ್ಲ. ಈ ರೀತಿ ಮನೇಲೇ ಒಮ್ಮೆ ಮಾಡ್ಕೊಂಡು ನೋಡಿ. ಇದರೊಳಗಡೆ ಪಾನಿ ಬಿಟ್ಕೊಂಡು ತಿನ್ಕೊಳ್ಳೋದು. ಈ ರೀತಿ ಒಮ್ಮೆ ಮನೇಲಿ ಮಾಡಿ ನೋಡಿ. ಇನ್ನು ಮಸಾಲೆ ಪುರಿ ಮಾಡೋದು ತೋರಿಸ್ತೀನಿ. ಸಿಂಪಲ್ಲಾಗಿ ಪಾನಿಪುರಿ ತೋರಿಸಿದ್ದೀನಿ, ನೀವು ಮನೇಲಿ ಮಾಡಿಕೊಂಡು ತಿನ್ನಿ. ಮಸಾಲೆ ಪುರಿ ಮಾಡೋದಕ್ಕೆ 2 ಸ್ಪೂನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಬೋಂಡ ಬಜ್ಜಿ ಬೇಯಿಸ್ತಾರಲ್ಲ ಆ ಕಡಲೆ ಹಿಟ್ಟು, 1 ಸ್ಪೂನು ರೆಡ್ ಚಿಲ್ಲಿ ಪೌಡ್ರು, 1 ಸ್ಪೂನ್ ಧನಿಯಾ ಪೌಡ್ರು, 3/4 ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಉಪ್ಪು. ಇದನ್ನು ನೀರು ಕಲಿಸ್ಕೊಳ್ಳೋಣ. ಇಲ್ಲಿ ಒಂದು ಪಾತ್ರೆಗೆ 5-6 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೊಟೊ ಹಾಕೋಣ, ಒಂದು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ತೀನಿ. ಇವಾಗ ಈ ರೀತಿ ನೀರು ಕಲಿಸ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆ ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಬಟಾಣಿ ಎಲ್ಲ ಕೈಯಲ್ಲಿ ಮ್ಯಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಕಸ್ತೂರಿ ಮೆಥಿ ಹಾಕೋಣ ಇದಕ್ಕೆ ಸ್ವಲ್ಪ. ಇದು ಎಣ್ಣೆಲಿ ಈರುಳ್ಳಿ ಟೊಮೊಟೊ ಸ್ವಲ್ಪ ಫ್ರೈ ಆಗಲಿ. ಇಷ್ಟು ಬೆಂದಿದ್ದಾದಮೇಲೆ ಬಟಾಣಿ, ಆಲೂಗೆಡ್ಡೆ ಮತ್ತು ಈ ನೀರಿನಲ್ಲಿ ಕಲಸಿದ್ನೆಲ್ಲ ಪೌಡ್ರುಗಳು ಅದನ್ನು ಹಾಕ್ತೀನಿ. ಈ ಪಾತ್ರೆಗೆ ಹಾಕ್ತೀನಿ. ಎಲ್ಲ ಹಾಕಾಗಿದೆ. ಇಷ್ಟು ತೆಳ್ಳಗಿರಬೇಕು, ಕುದೀತಾ ಕುದೀತಾ ಗಟ್ಟಿಯಾಗುತ್ತೆ. ಇದನ್ನು ಇವಾಗ ಚೆನ್ನಾಗಿ ಕುದಿಸೋಣ. ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇಷ್ಟಾದರೆ ಸಾಕು, ಸರಿಯಾದ ಕನ್ಸಿಸ್ಟೆನ್ಸಿಲಿದೆ. ನಮ್ಗೆ ಹೇಗೆ ಬೇಕು ಹಾಗೆ ಮಾಡ್ಕೋಬೋದು. ತೆಳ್ಳಗೆ ಇಷ್ಟಿರಬೇಕು. ಇವಾಗ ಆಫ್ ಮಾಡೋಣ, ಸ್ಟವ್ ಆಫ್ ಮಾಡಿಬಿಡೋಣ. ಇದು ಮಸಾಲೆ ರೆಡಿ ಇದೆ. ನೋಡಿ, ಮಸಾಲೆ ಇಷ್ಟು ಗಟ್ಟಿ ಇರಬೇಕು. ಇದನ್ನು ಮೊದಲು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ.
ಇವಾಗ ಈರುಳ್ಳಿ, ಖಾರ, ಕಡಲೆಕಾಯಿ ಬೀಜ, ಕಾಂಗ್ರೆಸ್ ಕಡಲೆಕಾಯಿ ಬೀಜ, ಬೂಂದಿ, ಖಾರ ಸೇವ್, ಒಂದು 4-5 ಪೂರಿನ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಇದ್ರ ಮೇಲೆ ಹಾಕೋಣ. ಈಗ ಈ ರೀತಿ ಹಾಕೋಬೇಕು. ನೋಡಿದ್ರಿ ಅಲ್ವಾ ಮಸಾಲೆ ಪೂರಿ ಹೇಗೆ ಮಾಡೋದು ಅಂತ ಸುಲಭ ಮಾರ್ಗದಲ್ಲಿ ಹೇಳ್ಕೊಟ್ಟಿದ್ದೀನಿ. ಒಂದು ಸಲ ಮಾಡ್ಕೊಂಡು ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.